ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಯಾರ್ಯಾರು ನನ್ನ ಸ Karnataka Sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ. ಮತ್ತು ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಕೆಂಚನಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕೆಂಚನಪುರದಲ್ಲಿ ಒಬ್ಬರು ಬಹಳ ಅದ್ಭುತವಾದ ವ್ಯಕ್ತಿ. ಪ್ರತಿಯೊಂದು ಊರಲ್ಲಿ ನಾವು ಕೇಳಿರ್ತೀವಿ, ನೋಡಿದ್ದೀವಿ. ಏನಪ್ಪ ಅಂದರೆ, ಇಡೀ ಊರೆಲ್ಲ ಒಂದು ದುಡ್ಡನ್ನು ಸಂಗ್ರಹಣ ಮಾಡಿ ದೇವಸ್ಥಾನಗಳನ್ನು ಕಟ್ಟಿರ್ತಾರೆ. ಆದರೆ ಇಲ್ಲಿ ಒಬ್ಬ ವ್ಯಕ್ತಿ, ಭಾಳ ಅದ್ಭುತವಾದ ವ್ಯಕ್ತಿ, ಏನು ಮಾಡಿದಾರೆ ಅಂದರೆ, ಅವರ ಸ್ವಂತ ಹಣದಲ್ಲೇ ಯಾ ಯಾರ ಕೈಲಿನ ಒಂದು ರೂಪಾಯಿ ಸಿಗಳದಂಗೆ ಒಂದು ಅದ್ಭುತವಾದ ದೇವಸ್ಥಾನ ಕಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ತೋರಿಸ್ತೀನಿ, ದಯವಿಟ್ಟು ನೋಡಿ ಸ್ನೇಹಿತರೆ. ನೋಡಿ, ಇದೇ ಕೆಂಚನಪುರ ಗ್ರಾಮದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ. ಆ ವ್ಯಕ್ತಿ ಇಲ್ಲೇ ಇದ್ದಾರೆ, ಅವ್ರ ಕೈಲಿ ನಿಮ್ಮನ್ನು ಮಾತಾಡಿಸ್ತೀನಿ. ಭಾಳ ತುಂಬ ಅದ್ಭುತವಾದ ವ್ಯಕ್ತಿ. ನೋಡಿ ಸ್ನೇಹಿತರೆ, ಇದೇ ದೇವಸ್ಥಾನ ಕಟ್ಟಿದ್ದಾರೆ. ತುಂಬ ಭಾಳ ಅದ್ಭುತವಾದ ಕಲ್ಲಲ್ಲಿ ಶಾಶ್ವತವಾಗಿ ಇರೋ ಇರೋ ಥರ ದೇವಸ್ಥಾನ ಕಟ್ಟಿದ್ದಾರೆ ಅವರು. ಯಾರು ಕೂಡ ಇದಕ್ಕೆ ಸುಣ್ಣ ಬಣ್ಣ ಏನು ಮಾಡೋಂಗಿಲ್ಲ, ಆ ಥರ ಕಟ್ಟಿದ್ದಾರೆ. ಆ ವ್ಯಕ್ತಿ ಯಾರು ಅವ್ರನ್ನ ತೋರಿಸ್ತೀನಿ. ಇಲ್ಲೇ ನಿಮ್ಮ ಮುಂದಿಡಿದ್ದಾರೆ, ನಿಮ್ಮ ಮುಂದೆ ಇದ್ದಾರೆ. ಅವ್ರ ಕೈಲಿ ಮಾತಾಡಿಸ್ತೀನಿ. ಯಾಕೆ ದೇವಸ್ಥಾನ ಕಟ್ಟಿದ್ದಾರೆ, ಏನಕ್ಕೋಸ್ಕರ ಕಟ್ಟಿದ್ದಾರೆ, ಅದು ಈ ಥರ ನಡೆಯೋದು ನಮ್ಮ ಭಾರತ ದೇಶದಲ್ಲಿ, ಅದು ಕರ್ನಾಟಕದಲ್ಲಿ ಮಾತ್ರ.
ಸುಮಾರು ನನ್ನ ಅನಿಸಿಕೆ ಅಂದರೆ ಅದು ಹೇಳ್ಬೋದು, ನನ್ನ ಅನಿಸಿಕೆ ಈ ಥರ ಇತ್ತು ಅಂತ.
ನೋಡಿ, ಎಷ್ಟು ಸುಂದರವಾಗಿ ಕಲ್ಲಲ್ಲಿ ಕಟ್ಟಿಸಿರ್ತಾರೆ. ಇದು ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ದೇಶದಲ್ಲಿ ಬಹಳ ಅದ್ಭುತವಾಗಿ ಇಂಥ ಕೆಲಸ ನಡೀತವೆ. ಬೇರೆ ಯಾವ ಯಾವುದೇ ದೇಶದಲ್ಲಿ ನಡೆಯೋದಿಲ್ಲ. ಆ ವ್ಯಕ್ತಿ ಯಾಕೆ ಇದನ್ನು ಕಟ್ಟಿಸಿದ್ದಾರೆ, ಎಷ್ಟು ಎಂಥ ಪ್ರೀತಿಯಿಂದ ಕಟ್ಟಿಸಿದ್ದಾರೆ, ಅವ್ರ ಹತ್ರ ಕೇಳ್ತೀನಿ. ಇಲ್ಲಿದ್ದಾರೆ. ಅಣ್ಣ, ನಿಮ್ಮ ಹೆಸರು ಹೇಳಿ, ಸ್ವಲ್ಪ ಜೋರಾಗಿ ಮಾತಾಡಿ.
ನಮ್ಮ ಹೆಸರು ವೆಂಕಟೇಶ್ ಅಂತ. ಹಾಂ
ಯಾಕೆ ನೀವು ಈ ದೇವಸ್ಥಾನ ಕಟ್ಟಿಸಿದಿರಿ, ಸ್ವಲ್ಪ ಜೋರಾಗಿ ಹೇಳಿ, ನಿಮ್ಮ ಹೆಸರು ಹೇಳಿ.
ಸ್ವಾಮಿ, ನಮ್ಮ ಹೆಸರು ವೆಂಕಟೇಶ್ ಅಂತ.
ಹಾಂ,
ನಮ್ಮ ಮನೆಗೆ ಆಗಲೇ ಮೂವತ್ತು ವರ್ಷದಿಂದ ಇದು ಗೊತ್ತಾಯಿತು. ಅದಕ್ಕೋಸ್ಕರ ನಾವು ಕಟ್ಟಲೇಬೇಕು ಅಂತ ಎಲ್ಲ ಕಡೆ ಕೇಳಿದ್ಕು ದೇವಸ್ಥಾನ ಕಟ್ಟಲೇಬೇಕು ಅಂತ ಇದ್ರು. ನಾವು ಯಾವತ್ತೂ ಮುಂದಕ್ಕೆ ಹಾಕ್ಕಂತಲೇ ಬಂದೋ. ಅದೇನೋ ದೇವರು ಬುದ್ಧಿ ಕೊಟ್ಟ, ಈ ಥರ ಸಿಮೆಂಟಲ್ಲಿ ಕಟ್ಟೋದು ಯಾಕೆ ಅಂದ್ಬಿಟ್ಟು ಕಟ್ತಾ ಕಲ್ಲಲ್ಲೇ ಕಟ್ಸಿದ್ವಿ ನಮ್ಮ ಸ್ವಂತ ನಮ್ಮ ಮನೆ ಮನೆಗೋಸ್ಕರ.
ಎಷ್ಟಾಗಿದೆ ಖರ್ಚು?
ಹೆಚ್ಚು ಕಮ್ಮಿ ಒಂದು ಹನ್ನೆರಡು ಲಕ್ಷ ಆಗಿರ್ಬೇಕು ಸ್ವಾಮಿ.
ನಿಮ್ಮ ಹೆಸರು?
ವೆಂಕಟೇಶ್ ಅಂತ.
ನೋಡಿ ಸ್ನೇಹಿತರೆ, ಇವರೇ ಸರ್, ಹೆಸರು ಹೇಳಿಲ್ಲ ನಿಮ್ಮದು.
Venkatesh K V.
Venkatesh K V ಅಂತ, ಕೆಂಚನಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಭಾಳ ಅದ್ಭುತವಾಗಿ ದೇವಸ್ಥಾನ ಕಟ್ಟಿದ್ದಾರೆ. ತಮ್ಮ ಸ್ವಂತ ಹಣದಲ್ಲಿ ಈ ದೇವಸ್ಥಾನ ಕಟ್ಟಿದ್ದಾರೆ. ಸುಮಾರು ಹನ್ನೆರಡು ಲಕ್ಷ ಖರ್ಚಾಗಿದೆ. ಎಲ್ಲ ಬರೇ ಕಲ್ಲೆಲ್ಲ ಕಟ್ಟಿಸಿದ್ದಾರೆ, ಯಾವುದೇ ಸಿಮೆಂಟ್ ಇಲ್ಲ, ಏನಿಲ್ಲ, ಸುಣ್ಣ ಬಣ್ಣ ಏನು ಹೊಡೆಯಂಗಿಲ್ಲ. ಆ ಥರ ಒಂದು ಅದ್ಭುತವಾದ ದೇವಸ್ಥಾನ ಕಟ್ಟಿದ್ದಾರೆ. ಇಂಥ ಕಾರ್ಯಕ್ರಮಗಳು ನಮ್ಮ ಕರ್ನಾಟಕದಲ್ಲಿ ಮಾತ್ರ ನಡೀತವೆ, ಭಾರತ ದೇಶದಲ್ಲಿ ಬೇರೆ ಎಲ್ಲಿ ನಡೆಯಲ್ಲ. ಇದರಿಂದ ಅವರಿಗೆ ಮನಸ್ಸ, ಅವರ ಸ್ವಂತ ಆ ತೃಪ್ತಿಗೋಸ್ಕರ ಅವ್ರು ಕಟ್ಕೊಂಡಿರೋದೇ, ಜ ಜನಕ್ಕೆ ತೋರ್ಸೋಕ್ಕೋಸ್ಕರ ಅಲ್ಲ, ಊರಿಗೆ ತೋರ್ಸೋಕ್ಕೋಸ್ಕರ ಅಲ್ಲ, ಅವರು ಸಂತೋಷ, ಅವ್ರ ಸುಖಕ್ಕೋಸ್ಕರ ಕಟ್ಸ್ಕೊಂಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಇಂಥವ್ರಿಗೆ ದಯವಿಟ್ಟು ಸಪೋರ್ಟ್ ಮಾಡಲಿ. ಇವ್ರಿಗೆ ಇನ್ನೂ ದೇವರು ಆರೋಗ್ಯ ಚೆನ್ನಾಗಿ ಕೊಟ್ಟಿರಲಿ ಅಂತ.
ಇನ್ನೊಂದು ಸ್ವಲ್ಪ ಹಿಂಗೆ ದೇವ್ರು ದೇವ್ರು ಕಾಣುತ್ತೆ.
ನಾನು ಈ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ, ಇವ್ರನ್ನ ಭಾಳ ತುಂಬ ಚೆನ್ನಾಗಿಟ್ಟಿರಲಿ, ಇನ್ನ ಆಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.